ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಎಲ್ಲ ತರಹದ ಕಾಳನ್ನ ನೆನೆಟ್ಕೊಂಡು ದೋಸೆ ಮಾಡ್ಕೊಳ್ತಾ ಇದ್ದೆ. ಈ ಥರ ಮಾಡ್ಕೊಬೇಕು ಅಂತೇಳಿ ನಿನ್ನೆನೇ ನಾನು ಇಟ್ಕೊಂಡ್ಬಿಟ್ಟಿದ್ದೆ. ಇದಕ್ಕೆ ಸರಿಯಾಗಿ ಕಾಳಿನ ಪಲ್ಯ ಮಾಡ್ಕೊಳ್ತಾ ಇದ್ದೀನಿ ನಾನು. ಕಡಲೆಕಾಳು ಹಾಗೆ ಬಟಾಣಿ ಕಾಳಿನ ಪಲ್ಯ ಮಾಡ್ಕೊಳ್ತೀನಿ. ಇದ್ರದ್ದು ರೆಸಿಪಿ ತೋರಿಸ್ತಾ ಇಲ್ಲ, ಜಸ್ಟ್ ಈ ರೀತಿ ತೋರಿಸ್ತಾ ಇದ್ದೀನಿ ಅಷ್ಟೇ. ಏನಕ್ಕೆ ಅಂದರೆ ಟೈಮ್ ಆಗಿಬಿಟ್ಟಿದೆ, ಒಬ್ಬ ಕ್ಲೈಂಟು ವೆಯ್ಟ್ ಮಾಡ್ತಾ ಇದ್ದಾರೆ ನನಗೆ. ಏನಕ್ಕೆ ಅಂತಂದರೆ ಅವರು ಮೇಕಪ್ ಆರ್ಡರ್ನ ಕೊಡ್ತಾ ಇದ್ದಾರೆ, ಆದರೆ ಅವ್ರ ಮನೆಗೆ ಬಂದು ಕನ್ಫರ್ಮ್ ಮಾಡ್ಕೊಳ್ಳಿ ಈ ಥರ ಯಾವ ಥರ ರೇಟು ಅಂತಂದ್ಬಿಟ್ಟು. ಹಾಗಾಗಿ ನಾನು ಅವ್ರ ಮನೆಗೆ ಹೋಗಬೇಕಾಗಿದೆ. ಅವ್ರ ಮನೆಯಲ್ಲೇ ಕರೆದ್ರು, ಮನೆಗೆ ಬನ್ನಿ, ಫೋನಲ್ಲಿ ಮಾತಾಡೋದಕ್ಕೆ ಸರಿ ಆಗೋದಿಲ್ಲ ಅಂತಂದರು. ನಾನು ಇರೋದು ದಾವಣಗೆರೆಯಲ್ಲಿ, ಆದರೆ ಅಮ್ಮರ ಊರಿಗೆ ಹೋಗಿದ್ನಲ್ಲ, ಹಾಗಾಗಿ ಅವ್ರಿಗೆ ದಾವಣಗೆರೆ ಬರೋದಕ್ಕಾಗಲ್ಲ ಅಂತ ಹೇಳಿದ್ರು. ಹಾಗಾಗಿ ನಾನು ಅಲ್ಲಿ ಮನೆಗೆ ಹೋಗಬೇಕಾಗಿತ್ತು. ಹಾಗಾಗಿ ಮನೇಲಿ ನಮ್ಮ ಮನೇಲಿ ನೋಡಿದ್ರೆ ತುಂಬಾ ಜನ, ಹಾಗಾಗಿ ಟಿಫನ್ನ ಬೇಗ ಬೇಗ ಮಾಡ್ಕೋಬೇಕಾಗಿತ್ತು. ಯಾಕೆಂದರೆ ದೋಸೆ ಆಗೋದು ತುಂಬ ಲೇಟ್ ಆಗುತ್ತೆ, ಪ್ರತಿಯೊಬ್ಬರಿಗೂ ಹಾಕಿ ಹಾಕಿ ಕೊಡಬೇಕಲ್ವ, ಹಾಗಾಗಿ ಆಗೋದು ತುಂಬಾ ಲೇಟ್ ಆಯಿತು. ಹಾಗಾಗಿ ಅವಸರದಲ್ಲಿ ಬೇಗ ಬೇಗ ಮಾಡಿಕೊಂಡೆ ಟಿಫನ್ನ. ದೋಸೆ ಹಾಕೊಳ್ಳುವಾಗ ಸ್ವಲ್ಪ ಸ್ಟಾರ್ಟಿಂಗ್ ಟ್ರಬಲ್ ಕೊಡ್ತು, ತವಾ ಸ್ವಲ್ಪ ಟ್ರಬಲ್ ಕೊಡ್ತು ನನಗೆ. ಮೊದಲು ಮೊದಲು ಎದ್ದೇಳಲಿಲ್ಲ ದೋಸೆ, ಆಮೇಲೆ ಆಮೇಲೆ ಸರಿ ಹೋಯಿತು. ಅದೊಂದು ಸ್ವಲ್ಪ ಲೇಟ್ ಆಯಿತು. ಅವರು ಒಂಬತ್ತು ಗಂಟೆಗೆ ಬರೋಕೆ ಹೇಳಿದರು, ಆದರೆ ಒಂಬತ್ತುವರೆ ಆಗೋಗಿತ್ತು ನಾವು ಹೋಗೋಷ್ಟೊತ್ತಿಗೆ. ಆದರೂ ಪಾಪ ಏನೂ ಅಂದ್ಕೊಳ್ಳಿಲ್ಲ. ನಾನು ಸ್ವಲ್ಪ ವೆಯ್ಟ್ ಮಾಡಿಸಿದ್ನಲ್ಲ ಅವ್ರಿಗೆ, ನಾನು ಸ್ವಲ್ಪ ಬೇಜಾರಾಯಿತು ಅಷ್ಟೇ. ಹಾಗೆ ಇನ್ನು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಏನು ಅನಿಸ್ತಾ ಇದೆ ನನ್ನ ವೀಡಿಯೋಸು, ಇನ್ನೂ ಯಾವ ಥರ ವೀಡಿಯೋಸ್ ಮಾಡಬೇಕು ಅಂತೇಳಿ ಕಮೆಂಟ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಬೇಕಾಗಿದೆ. ನನಗೆ ಕ್ಲೈಂಟ್ ಮನೆ ಗೊತ್ತಿರಲಿಲ್ಲ, ಅವರು ಅಡ್ ಹಳ್ಳಿ ಅಲ್ವಾ, ಹಾಗಾಗಿ ಅಡ್ರೆಸ್ಸು ಗೊತ್ತಾಗೋದಿಲ್ಲ ಅಂತೇಳಿ ನಮ್ಮ ಅಜ್ಜಿಗೆ ಗೊತ್ತಿತ್ತು ಅವ್ರ ಮನೆ, ಹಾಗಾಗಿ ಅಜ್ಜಿನ ಕರ್ಕೊಂಡೋಗಿದ್ದೆ. ಅಲ್ಲಿಂದ ಬಂದು ಸ್ವಲ್ಪ ಹೊತ್ತು ಕುತ್ಕೊಂಡೆ. ಆದರೆ ನಮ್ಮ ಅಜ್ಜಿ ನನಗೋಸ್ಕರ ಒಂದು ಸಾಂಗ್ ಹೇಳ್ತಾಯಿದ್ರು.
ನಿನಗಾಗಿ ಎಳೆ ಓಡಸಿ,
ಯಾರಿಗೆ ಮಾಡಿದ್ರು ನನಗ
ನಿನಗಾಗಿ ಎಳೆ ಓಡಸಿ,
ನೋಡಲ್ಲಿ ನನಗೆ ಹೇಳ್ತಿದ್ದೆ ಹಾಡು ನಮ್ಮಮ್ಮ.
ನಿನಗಾಗಿ ಎಳೆ ಪ್ರೇಯಸಿ.
ಹಾಡು ನೋಡಲಿ ಅಮ್ಮಂದು. ಹಾಗೆ ಹಾಡು ಹೇಳ್ತಾ ಹೇಳ್ತಾ ಒಂದು ಅಕ್ಕನೂ ಬಂದರು. ಅವ್ರ ಜೊತೆಗೇನು ಹಳೇ ಸಾಂಗ್ ಅಂದರೆ ಜನಪದ ಸಾಂಗೆಲ್ಲ ಹಾಡು ಹೇಳ್ಕೊಂತ ಹಾಗೆ ಕುತ್ಕೊಂಡು ತುಂಬಾ ಟೈಮ್ ವೇಸ್ಟ್ ಮಾಡಿದ್ವಿ. ಇವತ್ತು ಸಂಜೆ ಹೊಲ ಕಡೆ ಹೋಗೋಣ ಅಂತೇಳಿ ಹೋದೆ. ಆ ಗಿಡಗಳೆಲ್ಲ ತುಂಬಾ ಚೆನ್ನಾಗಿ ಬೆಳೆದಿದ್ವು. ಅಡಿಕೆ ಗಿಡಗಳು ಒಂದು ವರ್ಷ ಆಗಿದ್ದು ಎಷ್ಟೊತ್ತಿಗೆ ಆಯಿತು ಅಂತಲೇ ಗೊತ್ತಿಲ್ಲ, ಅಷ್ಟು ಚೆನ್ನಾಗಿ ಗಿಡ ಎಲ್ಲ ಬೆಳೆದಿದ್ರು. ನಡು ನಡುವೆ ಮೆಣ್ಸಿನ್ಕಾಯಿ ಗಿಡನೂ ಹಾಕಿದ್ರು, ಹಾಗೆ ಮೆಕ್ಕೆಜೋಳನೂ ಹಾಕಿದ್ರು. ಒಂದು ಸ್ವಲ್ಪ ಮೆಕ್ಕೆಜೋಳ, ಒಂದು ಸ್ವಲ್ಪ ಮೆಣ್ಸಿನ್ಕಾಯಿ ಗಿಡ ಹಾಕಿದ್ರು. ತುಂಬಾ ಚೆನ್ನಾಗಿ ಬೆಳೆದಿತ್ತು. ಮಳೆಗಾಲ ಅಲ್ವಾ, ಮಳೆ ಚೆನ್ನ ಮಳೆ ಬಂದು ಚೆನ್ನಾಗಾಗಿರೋದ್ರಿಂದ ಬೆಳೆನೂ ಚೆನ್ನಾಗಿ ಆಗ್ತಾ ಇದೆ. ಈ ವಾತಾವರಣ ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ. ನಾನು ಸುಮ್ಮನೆ ಹಾಗೆ ಕೂತ್ಕೊಂಡು ನೋಡ್ತಾ ಕೂತ್ಕೊಂಡಿದ್ದೆ. ಅವ್ರ ಜೊತೆಗೆ ಹರಟೆ ಹೊಡಿತಾ, ಹಾಗೆ ತಮ್ಮರ ಜೊತೆಗೆ ಹರಟೆ ಹೊಡಿತಾ ಕೂತೋದ್ರೆ ನನಗೆ ಟೈಮು ಹೋಗೋದೇ ಗೊತ್ತಾಗೋದಿಲ್ಲ.
ನಾನು ಹಾಕ್ತೀನಿ ತಡಿ.
ಸ್ಕೂಲ್ ಬ್ಯಾಗ್ ಹಾಕೋಣ, ಸ್ಕೂಲ್ ಬ್ಯಾಗ್ ಹಾಕೋಣ ಹಾಕೈತಲ್ಲ.
ಸರಿ ಸರಿ. ಇಪ್ಪತ್ತು ಲೀಟ್ರ್ ನೀರು ಹಾಕಿದ್ರೆ ಸ್ಕೂಲ್ ಬ್ಯಾಗ್ ಅಲ್ಲ.
ವಾ, ಮತ್ತೇನ್ ಐತೆ? ಫುಲ್ ಸ್ಟೈಲ್ ಆಗಿ ಮಾಡ್ಕೊಂಡು ಹೋಗೋದಾ? ಏನ್ ಗೊತ್ತಾ,
ಆ ಬಾಕ್ಸ್ ಬೇರೆ, ಈ ಕ್ಯಾನ್ ಬೇರೆ.
ಎಷ್ಟು ಅದೇ ತೊಳೆದು ನೀರ್ ಹಾಕ್ರೆ ಅದು ಎತ್ತಕ್ಕಾಗಲ್ಲ ಬಿಡು.
ಹ್ಮ್ ಇಪ್ಪತ್ತು ನೀ ಎತ್ತಲ್ಲ ಕೊಟ್ಟು ಬಿದ್ಬಿಡ್ತೀಯ.
ಸುಮ್ಮನೆ ಇದ್ರಾಗ ಏನಿಲ್ಲಲ್ಲ.
ಯಾವಕ್ಕೆ ಗಿಡಕ್ಕೆ ಔಷಧಿ ಹೊಡಿ.
ಏನೈತಿ? ಏನಿಲ್ಲ, ನೀರೇ ಇಲ್ಲ ಇದ್ರಾಗೆ.
ಈ ಹಿಂಗ ಸ್ಟಾರ್ಟ್ ಮಾಡ್ಕೊಂಬೇಕು. ಹಾ, ಈಗ ಬಂತು ಒತ್ತು ಔಷಧಿನ.
ಇಲ್ಲ ಇದ್ರಾಗೆ.
ಅದ್ರ ಐತಿ ನೀರು ಅಷ್ಟೇ ಅದು. ಎಷ್ಟ್ ಎಷ್ಟೈತೆ ವಾಸನೆ?
ಬಾಳ ವಾಸನೆ ಇದೆ, ಬೇಡ ನನಗೆ. ಬಾಳ ವಾಸನೆ ಐತೆ ಬಿಡ.
ಹ್ಮ್ ಕಳೆ ಸಾಯ್ಬೇಕು ಅಂದ್ರೆ ಅಷ್ಟು ವಾಸನೆ ಇರ್ತೈತಿ.
ಏ, ಸೊಪ್ಪು ಕಣ ಇವೆಲ್ಲ.
ಹ್ಮ್.
ಹಾಗೆ ನಮ್ಮ ತಮ್ಮರ ಜೊತೆ ಹರಟೆ ಹೊಡಿತಾ ಹೊತ್ತು ಮುಳುಗೋಯ್ತು. ಹಾಗೆ ನಮ್ಮ ಅಮ್ಮನ ಹತ್ರ ಬಂದೆ. ನಮ್ಮಮ್ಮ ಸೊಪ್ಪು ಕೀಳ್ತಾ ಇದ್ರು. ಏನು ಸೊಪ್ಪಮ್ಮ ಇದೊಂದು? ಉದ್ಕ ಸೊಪ್ಪು ಅಂತ ಹೇಳ್ತಾ ಇದ್ರು. ಈಗ ಮತ್ತೆ ಹೋಗಿ ಮನೆಗೆ ಹೋಗಿ ನಮ್ಮಮ್ಮ ಸೊಪ್ಪು ಉದ್ಕ ಮಾಡ್ತಾರೆ. ಇವ್ರದ್ದು ಹೊಲದಲ್ಲಿ ಸೊಪ್ಪು ಕೀಳೋದು, ಹಾಗೆ ಮನೇಲಿ ಉದ್ಕ ಮಾಡ್ಕೊಂಡು ಕುಡ್ ತಿನ್ನೋದು, ಅದೇ ಕೆಲಸ. ಹೊಲದಲ್ಲಿ ಫ್ರೆಶ್ ಆಗಿ ಸಿಗುತ್ತಲ್ಲ, ಹಾಗಾಗಿ ಹೊರಗಡೆ ತರೋದಕ್ಕೆ ಇಷ್ಟಪಡೋದಿಲ್ಲ ಇವರು. ಹಾಗೆ ಎಲ್ಲ ಮುಗಿಸ್ಕೊಂಡು ಊರ ಕಡೆ ಬಂದೆ ನಾನು ಸಹ. ತುಂಬ ದಿನ ಆಗೋಯಿತು. ತುಂಬ ದಿನ ಅಂದರೆ ಏನಿಲ್ಲ, ಎರಡು ದಿನ ಆಗೋಯಿತು. ಹಾಗೆ ನಾನು ತುಂಬಾ ಕೆಲಸ ಇದ್ದಾವೆ ಅಂತೇಳಿ ನಾನು ನಮ್ಮ ಮನೆ ಕಡೆ ಬಂದೆ. ನೋಡಿದ್ರಲ್ಲ, ಇವತ್ತಿನ ವ್ಲಾಗು ಹೀಗಿತ್ತು. ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching.